ಎಲ್ರಿಗೂ ಶುಭೋದಯ, ಹ್ಯಾಪಿ ಸ್ಯಾಟರ್ಡೇ ಅಂತ ಹೇಳ್ಬೋದು. ಎಲ್ರಿಗೂ ಆ ಆಂಜನೇಯ ದೇವರು ಒಳ್ಳೇದು ಮಾಡಲಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಒಂದು ಒಳ್ಳೆಯ ಮಾರ್ಗಕ್ಕೋಸ್ಕರ, ಒಂದು ಒಳ್ಳೆಯ ಸಂದೇಶಕ್ಕೋಸ್ಕರ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸ್ವರ್ಗ ಅಂದರೆ ಏನು? ಸ್ವರ್ಗ ಅಂದರೆ ಏನು ಅಂತ ನಾನು ಒಂದು ಎರಡು ನಿಮಿಷ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಈ ಬೆಳಗ್ಗೆ ಬೆಳಗ್ಗೆ ಶುಭೋದಯದಲ್ಲಿ. ಸ್ವರ್ಗ ಅಂದರೆ ಏನಪ್ಪ ಅಂದರೆ, ನಾವು ಸತ್ತ ಮೇಲೆ ಸ್ವರ್ಗ ಸಿಗುತ್ತೆ, ಆಮೇಲೆ ನರಕ ಸಿಗುತ್ತೆ ಅಂತ ಹೇಳ್ತಾ ಇರ್ತೀವಿ. ಅದಕ್ಕೆ ನಾನು ಹೇಳೋ ವಿಷಯ ಏನು ಅಂದರೆ, ಸತ್ತ ಮೇಲೆ ಸ್ವರ್ಗನೂ ಸಿಗ್ಬೋದು ಅಥವಾ ನರಕನೂ ಸಿಗ್ಬೋದು. ಆದರೆ ಅದು ನಮಗೆ ಗೊತ್ತಾಗಲ್ಲ, ಅದು ನಮಗೆ ಗೊತ್ತಾಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ನಾವು ಸ್ವರ್ಗನ ಎಲ್ಲಿ ಕಾಣಬೇಕು ಅಂದರೆ ಇಲ್ಲೇ ಕಾಣಬೇಕು. ಇದೇ ಲೋಕದಲ್ಲಿಯೇ ನಾವು ಸ್ವರ್ಗ ಕಾಣಬೇಕು. ಅದೇ ಎಲ್ಲಿ ಸ್ವರ್ಗ ಇದೆ ಅಂತ ನೀವು ನನ್ನ ಕೇಳ್ಬೋದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾವು ಜಾಸ್ತಿ ಹಚ್ಕೊಂಡಿರೋರು, ನಾವು ಜಾಸ್ತಿ ಪ್ರೀತಿ ಮಾಡೋರು ನಮ್ಮ ಜೊತೆ ಇದ್ದರೆ ಅದೇ ಒಂದು ಸ್ವರ್ಗ ಅಂತ ಹೇಳ್ಬೋದು. ಅದಕ್ಕೆ ನೀವು ಕೇಳ್ಬೋದು, ರೀ ಏನು ರೀ ಸರ್ ನೀವು ನಂದು ಸ್ನೇಹನೂ ಬಿಟ್ಟೋಗಿದೆ, ಪ್ರೀತಿನೂ ಬಿಟ್ಟು ಹೋಗಿದೆ, ನನ್ನ ಹತ್ರ ಸ್ವರ್ಗನೂ ನಾನು ಎಲ್ಲಿ ಕಾಣಲಿ ಸರ್ ಅಂತ ಹೇಳ್ಬೋದು. ಅದಕ್ಕೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಪ್ರೀತಿಸಿದವರು ಸ್ವಲ್ಪ ದಿನ ಮಾತ್ರ ಬಿಟ್ಟು ಹೋಗಿರ್ತಾರೆ, ಆದರೆ ನಿಮ್ಮ ಹೃದಯನ ಬಿಟ್ಟು ಅವ್ರು ಎಲ್ಲಿ ಹೋಗಿರಲ್ಲ. ಅವರು ಸುಮ್ಮನೆ ಯಾವುದೋ ಒಂದು ಪರಿಸ್ಥಿತಿಗೋಸ್ಕರ ಅಷ್ಟೇ ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ, ನಿಮ್ಮನ್ನು ಮಿಸ್ ಮಾಡ್ಕೋತಿರ್ತಾರೆ. ಆದರೆ ಜೀವನ ಪೂರ್ತಿ ಅವ್ರು ನಿಮ್ಮನ್ನು ಬಿಟ್ಟು ಹೋಗಲ್ಲ. ನನಗೆ ಗೊತ್ತು, ಅನುಭವದ ಮಾತು ಹೇಳ್ತಾ ಇದ್ದೀನಿ. ಅವರು ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗಿರಲ್ಲ. ಯಾವುದೋ ಒಂದು ಕೆಟ್ಟ ಪರಿಸ್ಥಿತಿಗೋಸ್ಕರ ಮಾತ್ರ ಅವರು ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ, ನಿಮ್ಮನ್ನು ಮಿಸ್ ಮಾಡ್ಕೊಂಡಿರ್ತಾರೆ ಅಷ್ಟೇ. ಆದರೆ ಅವ್ರು ಯಾವತ್ತೂ ಎಲ್ಲಿರ್ತಾರೆ ಗೊತ್ತಾ? ಅವರು ನಿಮ್ಮ ಹೃದಯದಲ್ಲಿಯೇ ಇರ್ತಾರೆ. ಅದಕ್ಕೆ ನೀವು ಸ್ವರ್ಗನ ನಿಮ್ಮ ಹೃದಯದಲ್ಲಿನೇ ಕಾಣಿ. ನೀವು ನಿಮ್ಮ ಹೃದಯದಲ್ಲಿ ಸ್ವರ್ಗ ಇದೆ ಅಂದರೆ ಸಾಕು, ನಿಮ್ಮ ಪ್ರೀತಿ ಯಾವತ್ತೂ ಸುಳ್ಳಾಗಲ್ಲ. ಅವರು ನಿಮ್ಮ ಜೊತೆನೇ ಇರ್ತಾರೆ. ನಿಮ್ಮ ಪ್ರೀತಿ ಯಾವತ್ತೂ ಸುಳ್ಳಾಗಲ್ಲ. ಯಾವುದೋ ಪರಿಸ್ಥಿತಿಗೋಸ್ಕರ, ಯಾವುದೋ ಒಂದು ಕೆಟ್ಟ ಪರಿಸ್ಥಿತಿಗೋಸ್ಕರ ಅವರು ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ, ಆದರೆ ಅವರು ನಿಮ್ಮನ್ನು ಮರ್ತಿರೋದಿಲ್ಲ. ನೀವೆಷ್ಟು ಅವರನ್ನು ಇಷ್ಟಪಡ್ತೀರೋ ಅದಕ್ಕಿಂತ ಒಂದು ನೂರು ಪಟ್ಟು ಅವರು ನಿಮ್ಮನ್ನು ಇಷ್ಟಪಡ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ರೀತಿಸಿದವರು ಯಾವುದೇ ಕಾರಣಕ್ಕೋಸ್ಕರನೂ ನಿಮ್ಮನ್ನು ಬಿಟ್ಟು ಹೋಗಲ್ಲ. ಯಾವತ್ತೂ ಅವರು ನಿಮ್ಮ ಹೃದಯದಲ್ಲಿಯೇ ಇರ್ತಾರೆ. ನಿಮ್ಮ ಸ್ವರ್ಗ, ನಿಮ್ಮ ಪ್ರೀತಿ ನಿಮ್ಮ ಹೃದಯದಲ್ಲಿಯೇ ಇರುತ್ತೆ. ಆ ಹೃದಯನ ನೀವು ಪ್ರೀತಿಸಿ, ನಿಮ್ಮ ಪ್ರೀತಿನ ಅಲ್ಲೇ ಕಾಣಿ.
ಅವರು ಎಲ್ಲೂ ಹೋಗಲ್ಲ, ನಿಮ್ಮ ಹತ್ರನೇ ಇರ್ತಾರೆ. ನಿಮ್ಮನ್ನು ದಿನಾಲೂ ನೆನಪಿನಲ್ಲಿ ಇಟ್ಕೊಂಡಿರ್ತಾರೆ, ನಿಮ್ಮನ್ನ ನೆನೆಸ್ಕೊಳ್ತಾ ಇರ್ತಾರೆ. ನನ್ನ ಸ್ವಂತ ಅನುಭವದ ಮಾತನ್ನು ಹೇಳ್ತಾ ಇದ್ದೀನಿ. ಯಾರು ಪ್ರೀತಿ ಹೋಯ್ತು ಅಂತ ಕೊರಗೋಕ್ಕೆ ಹೋಗಬೇಡಿ. ಅದು ಎಲ್ಲೂ ಹೋಗಿರಲ್ಲ, ನಿಮ್ಮ ಹತ್ರನೇ ಇರುತ್ತೆ, ನಿಮ್ಮ ಹೃದಯದಲ್ಲಿನೇ ಇರುತ್ತೆ. ಒಂದಿಲ್ಲದ ಒಂದಿನ ಆ ಪ್ರೀತಿ ನಿಮ್ಮನ್ನ ಹತ್ರ ಬಂದೇ ಬರುತ್ತೆ. ನನಗೆ ಗೊತ್ತು, ನನ್ನ ಅನುಭವದ ಮಾತನ್ನು ಹೇಳ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಆ ಆಂಜನೇಯ ನಿಮಗೆಲ್ರಿಗೂ ಒಳ್ಳೇದು ಮಾಡಲಿ. ನಿಮ್ಮ ಪ್ರೀತಿ ಯಾವತ್ತೂ ನಿಮ್ಮ ಹತ್ರ ಶಾಶ್ವತವಾಗಿ ಇರಲಿ ಅಂದ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಇತ್ತೀಚೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಹೊಸ ಹೊಸ ವೀಡಿಯೋಸ್ಗಳನ್ನು ಮಾಡ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಲೈಕು, ಸಬ್ಸ್ಕ್ರೈಬು, ಶೇರು ತುಂಬ ಚೆನ್ನಾಗಿ ಆಗ್ತಾ ಇದೆ, ವ್ಯೂಸು ಜಾಸ್ತಿ ಬರ್ತಾ ಇದೆ. ಇದೇ ಥರ ನನ್ನನ್ನು ಮುಂದುವರಿಸಿ ಮುಂದೆ ಒಂದು ಒಂದು ದೊಡ್ಡ ಮಟ್ಟಿಗೆ ಹೋಗಬೇಕು ಅಂತ ಮಾಡಿದ್ದೀನಿ. ತಮ್ಮೆಲ್ಲರೂ ಸಪೋರ್ಟ್ ಇರಬೇಕು. ಎಲ್ಲರೂ ಚೆನ್ನಾಗಿರಿ, ಖುಷಿ ಇರಿ, ನಗನಗ್ತಾ ಇರಿ. ಆ ಆಂಜನೇಯ ಸ್ವಾಮಿ ತಮಗೆಲ್ರಿಗೂ ಒಳ್ಳೇದು ಮಾಡಿ. ನಮಸ್ಕಾರ.